ನಾಟಕದ ಪಾತ್ರಧಾರಿಗಳು ಕೆಲವರಾದರೆ, ನಾಟಕೀಯತೆಯನ್ನೇ ರೂಢಿಸಿಕೊಂಡಂತಹ ಕೆಲವರು. ಈ ಮಧ್ಯೆ ನಿಜ ಯಾವುದು ಸುಳ್ಳು ಯಾವುದು ಅನ್ನುವಂತಹ ಭ್ರಮೆಯಲ್ಲಿ ನಾವು ಮುಳುಗಿ ಹೋಗ್ತೇವೆ. ಆ ಸಂದರ್ಭದಲ್ಲಿ ನಮ್ಮ ಮನಸ್ಸಿನ ಅಥವಾ ಮಾನಸಿಕ ನೆಮ್ಮದಿಯನ್ನು ಕಾಪಾಡಿಕೊಳ್ಳೋದಕ್ಕೆ ನಮಗೆ ಸಂಗೀತ, ನೃತ್ಯ, ನಾಟಕ, ಯಕ್ಷಗಾನ ಇವೆಲ್ಲವೂ ಅತ್ಯಂತ ಅಗತ್ಯ ಅಂತ ಅಂದುಕೊಳ್ಳುತ್ತೇನೆ. ಅದರಲ್ಲೂ ಕೂಡ ಚಂಡೆ ಮದ್ದಳೆಯ ದನಿಯನ್ನು ಕೇಳಿದ್ರೆ ಕುಣಿಯದೇ ಇರುವಂತಹ ಕರಾವಳಿಯ ಮನಸ್ಸೇ ಇಲ್ಲ ಅಂತ ನಾನು ಅಂದುಕೊಂಡಿದ್ದೇನೆ. ಜಿ ಎಸ್ ಭಟ್ ಧಾರೇಶ್ವರ್ ಅವರು ವೃತ್ತಿಯಿಂದ ಶಿಕ್ಷಕರಾಗಿ ಯಕ್ಷಗಾನದ ಹವ್ಯಾಸದಲ್ಲಿ ತೊಡಗಿಕೊಂಡವರು, ಅನೇಕರ ಮನಸ್ಸೆಳೆದು ನಾಡಿನಾದ್ಯಂತ ಹೆಸರನ್ನ ಮಾಡಿದವರು. ಅವರ ನೆನಪಿನಲ್ಲಿ ಇವತ್ತು ಸಹಯಾನ ಸಮ್ಮಾನ ಕಾರ್ಯಕ್ರಮವನ್ನು ನಾವಿವತ್ತು ಹಮ್ಮಿಕೊಂಡಿದ್ದೇವೆ. ಸಹಯಾನದ ಕಾರ್ಯದರ್ಶಿಯಾದಂತಹ ವಿಠ್ಠಲ್ ಭಂಡಾರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ ಸ್ವಾಗತವನ್ನ ಕೋರಬೇಕು ಅಂತ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಆತ್ಮೀಯರೇ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಶ್ವ ರಂಗಭೂಮಿಯ ದಿನದ ನೆನಪಿನಲ್ಲಿ ಸಹಯಾನ ಸಮ್ಮಾನ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇವೆ. ಕಳೆದ ವರ್ಷವೇ ನಾವು ಈ ಕಾರ್ಯಕ್ರಮವನ್ನ ನಡೆಸಬೇಕಾಗಿತ್ತು. ಇನ್ನೇನು ಪತ್ರಿಕೆಗೆ ಸುದ್ದಿ ಹೋಗ್ಬೇಕು ಅನ್ನೋಷ್ಟಕ್ಕೆ ಲಾಕ್ಡೌನ್ ಅನ್ನುವಂಥ ಒಂದು ಹೊಸ ಕೊಡುಗೆ ನಮಗೆ ಬಂದಿರೋದ್ರಿಂದ ಈ ಕೊಡುಗೆಯನ್ನು ನಾವು ಆ, ನಿಲ್ಲಿಸಬೇಕಾಯ್ತು. ಹಾಗಾಗಿ ಕಳೆದ ವರ್ಷ ನಾವು ಏನು ಪ್ರಶಸ್ತಿಯನ್ನ ಕೊಡಬೇಕು, ಸನ್ಮಾನವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈ ಬಾರಿ ನಾವು ಅದನ್ನ ಆ, ನಡೆಸ್ತಾ ಇದ್ದೇವೆ. ಪ್ರತಿ ವರ್ಷ ಕೂಡ ವಿಶ್ವ ರಂಗಭೂಮಿ ದಿನದ ದಿವಸ ಅಥವಾ ಆ ವಾರದ ರವಿವಾರ ಈ ಕಾರ್ಯಕ್ರಮವನ್ನ ಮಾಡ್ತೇವೆ. ಎಲ್ಲರೂ ಕೂಡ ಬರಬೇಕು ಮತ್ತು ಸೇರ್ಲಿಕ್ಕೆ ಅನುಕೂಲ ಆಗಬೇಕು ಅನ್ನೋ ಕಾರಣಕ್ಕಾಗಿ ಈ ವರ್ಷ ಕೂಡ ಅದನ್ನ ಮಾಡ್ತೇವೆ. ಅದರ ಜೊತೆಗೆ ಸಹಾಯನ ಸಮ್ಮಾನವನ್ನ ನೀಡೋದ್ರ ಜೊತೆಗೆ ಅವತ್ತು ಒಂದು ಕಾರ್ಯಕ್ರಮವನ್ನ ಮಾಡ್ತೇವೆ, ರಂಗಭೂಮಿಗೆ ಸಂಬಂಧಪಟ್ಟಂಥದ್ದು. ಅದು ಯಕ್ಷಗಾನ ಆಗಿರ್ಬೋದು, ಅದು ನಾಟಕ ಆಗಿರ್ಬೋದು, ಅದು ಏಕವ್ಯಕ್ತಿ ಪ್ರದರ್ಶನ ಆಗಿರ್ಬೋದು, ಹೀಗೆ ಬೇರೆ ಬೇರೆಯ ಕಲಾ ಪ್ರಕಾರಗಳನ್ನ, ರಂಗಭೂಮಿಗೆ ಸಂಬಂಧಪಟ್ಟಂತ ಕಲಾ ಪ್ರಕಾರಗಳನ್ನ ನಾವು ನಿರ್ವಹಿಸ್ತಾ ಬಂದಿದ್ದೇವೆ.
ಪ್ರಾರಂಭದಲ್ಲಿ ಒಂದು ಯಕ್ಷಗಾನ ಆಡ್ತಾ ಇದ್ವಿ. ಯಕ್ಷಗಾನ ಆಡುವಾಗ ಒಬ್ಬರನ್ನ ನಾವು ಸನ್ಮಾನ ಮಾಡ್ತಾ ಇದ್ವಿ. ಆಮೇಲೆ ಯಾಕೆ ಇದನ್ನ ನಾವು ನಿರಂತರಗೊಳಿಸಬಾರ್ದು, ಅವಾಗ ಯಕ್ಷಗಾನ ಆದಾಗ ಮಾತ್ರವೇ ಒಬ್ಬರನ್ನ ಸನ್ಮಾನ ಮಾಡ್ತೀವಿ. ಆದ್ರೆ ಇದನ್ನು ಒಂದು ನಿರಂತರಗೊಳಿಸ್ಬಿಡ್ಬೇಕು ಅನ್ನುವ ಕಾರಣಕ್ಕಾಗಿ ಸಹಾಯನ ಸಮ್ಮಾನ ಇಟ್ಕೊಂಡ್ವಿ. ಆ ವರ್ಷನೇ ನಮ್ಮ ತೀರಾ ಆತ್ಮೀಯರು, ಸಹಯಾನದ ಕುಟುಂಬದವರು ಮತ್ತು ಹಲವು ವರ್ಷಗಳ ಕಾಲ ತೀರಾ ಆತ್ಮೀಯವಾಗಿ ನಮ್ಮ ಜೊತೆಗೆ ಅವ್ರ ಜೊತೆಗೆ ಇದ್ದಂತ ದಿವಂಗತ G S Bhat, Gajanan master, Dhareshwara master ಅಂತ ಪ್ರಸಿದ್ಧರಾದಂಥವ್ರು, ಅವರು ತೀರ್ಕೊಂಡಾಗ ಯಾಕೆ ಅವರ ಹೆಸರಿನಲ್ಲಿ ನಾವು ಆ ಸನ್ಮಾನ ಮಾಡಬಾರ್ದು ಅನ್ನುವಂತ ಒಂದು ಆಲೋಚನೆ ಬಂತು. ಅಲ್ಲಿಂದ ನಾವು ಈ ಸಹಾಯನ ಸಮ್ಮಾನವನ್ನ ಜಿ ಎಸ್ ಭಟ್ ಧಾರೇಶ್ವರ್ ಅವರ ನೆನಪಿನಲ್ಲಿ ನಾವು ನಡೆಸ್ತಾ ಬಂದಿದ್ದೇವೆ. ಜಿ ಎಸ್ ಭಟ್ರು ಕೂಡ ಯಕ್ಷಗಾನದ ಅತ್ಯಂತ ದೊಡ್ಡ ವ್ಯಕ್ತಿತ್ವ. ಒಂದೆಡೆ ಶಿಕ್ಷಕರೂ ಆಗಿದ್ರು, ಇನ್ನೊಂದ್ ಕಡೆಗೆ ಕಲಾವಿದರು ಆಗಿದ್ರು. ಇವತ್ತು ಕೂಡ ನಾವು ಸನ್ಮಾನ ಮಾಡ್ತಿದ್ದಂಥವ್ರು ಶಿಕ್ಷಕರು ಹೌದು ಮತ್ತು ಕಲಾವಿದರು ಹೌದು. ಹೀಗೆ ನಾವು ಕೊಡುವಾಗ ಯಕ್ಷಗಾನದಲ್ಲಿ ನಿರಂತರವಾಗಿ ತನ್ನನ್ನ ತೊಡಗಿಸ್ಕೊಂಡೂ ಕೂಡ ಉತ್ತರ ಕನ್ನಡದಲ್ಲಿ ತೀರಾ ಪ್ರಚಾರವನ್ನ ಬಯಸದೆ, ಯಾವ ಪ್ರಚಾರದ ಹಂಗೂ ಇಲ್ಲದೇನೆ ಯಕ್ಷಗಾನದಲ್ಲಿ ತನ್ನನ್ನು ತೊಡಗಿಸ್ಕೊಂಡ ಜಿ ಎಸ್ ಭಟ್ ಅವರು. ಅನೇಕ ಜನ ಧಾರೇಶ್ವರ ಮಾಸ್ಟರ್ ಅಂದ್ರೆ ಮಾತ್ರ ಗೊತ್ತಾಗುತ್ತೆ, ಜಿ ಎಸ್ ಭಟ್ರು ಅಂದ್ರೆ ಹೌದಾ ಯಾರು ಅಂತ ಕೇಳ್ತಾ ಇದ್ದಾರೆ. ಧಾರೇಶ್ವರ ಮಾಸ್ಟರ್ ಅಂತಲೇ ಪ್ರಸಿದ್ಧರಾದಂಥವ್ರು, ಅವರ ಹೆಸರಿನಲ್ಲಿ ನಾವು ಕೊಡೋದು ಯೋಗ್ಯ ಅನ್ನುವ ಕಾರಣ ಒಂದ್ ಕಡೆಗೆ ಆದ್ರೆ, ನಾವು ಪ್ರಶಸ್ತಿಗೆ ಆಯ್ಕೆ ಮಾಡ್ತಿರುವಾಗಲೂ ಕೂಡ ಯಾವ ಅಕಾಡೆಮಿ ಇತ್ಯಾದಿ ಪ್ರಶಸ್ತಿ ಇತ್ಯಾದಿ ಬರದೇ ಇರುವ, ಆದ್ರೆ ಬರಬೇಕಾಗಿರುವ ಒಬ್ಬ ಕಲಾವಿದನ ಮುಜುಗರದ ಕಾರಣಕ್ಕಾಗಿ ಇತ್ಯಾದಿ ಕಾರಣಕ್ಕಾಗಿ ಆತ ಮುನ್ನೆಲೆಗೆ ಬರದೇ ಇರುವ ಒಬ್ಬ ವ್ಯಕ್ತಿಯನ್ನ ಆಯ್ಕೆ ಮಾಡಿಕೊಡುವ ಪದ್ಧತಿಗಳನ್ನು ರೂಢಿಸಿಕೊಂಡು ಈ ಹಿಂದೆ ನಾವು ಕೊಟ್ಟಿರುವುದರಲ್ಲಿ ನಮ್ಮೂರಿನವರೇ ಆದಂತ ಗಪ್ಪು ಭಟ್ ತೀರಾ ದೊಡ್ಡ ಅರ್ಥಧಾರಿಗಳು. ಆದ್ರೆ ಅವರನ್ನ ಯಾರೂ ಕೂಡ ಆತ ಗುರುತವನ್ನ ಮಾಡ್ತಿರ್ಲಿಲ್ಲ ನಮ್ಮ ಈ ಈ ಒಂದು ನಿರ್ದಿಷ್ಟ ಚೌಕಟ್ಟಿನ ಒಳಗಡೆ. ನಾವು ಅವರಿಗೆ ಆ ಸನ್ಮಾನವನ್ನು ಮಾಡಿದ್ವಿ. ಆರ್ ವಿ ಭಂಡಾರಿ ಅವರು ತೀರಾ ಆತ್ಮೀಯರು ಮತ್ತು ಜೊತೆಗೆ ಅವರ ಪಯಣವನ್ನು ಮಾಡಿದವರು ಅನ್ನೋದು ಒಂದು ಅಲ್ಲಿ ಕಾರಣಗಳಿದ್ದಾವೆ. ಹೀಗೆ ನಾವು ಪ್ರಶಸ್ತಿಯನ್ನು ಕೊಡುವಾಗ ಎರಡೂ ಕೂಡ ಇಟ್ಕೊಂಡಿದ್ದೀವಿ. ಒಂದು, ಅದು ಧಾರೇಶ್ವರ ಮಾಸ್ಟರ್ಗೂ ಪರಿಚಿತವಾಗಿರ್ಬೇಕು, ಆರ್ ವಿ ಅವರ ಒಡನಾಡಿನೂ ಕೂಡ ಆಗಿರ್ಬೇಕು ಅನ್ನೋದನ್ನ ಸದ್ಯ ಇಟ್ಕೊಂಡಿದ್ದು. ಹಾಗೆ ಆ ನಿರಂತರವಾಗಿರ್ಬೇಕು ಅಂತ ಏನು ಅಲ್ಲ, ಸದ್ಯ ಹಾಗಿಟ್ಟು ಗಪ್ಪು ಭಟ್ರಿಗೆ ಕೊಟ್ಟಿದ್ವಿ. ಆಮೇಲೆ ಕೃಷ್ಣ ಮಾಸ್ಕೇರಿ, ಅಂಕೋಲದ ಮಾಸ್ಕೇರಿಯವರು, ಆಗೇರ ಸಮುದಾಯದಿಂದ ಬಂದಂಥವ್ರು, ಅವರಿಗೆ ಸಮ್ಮಾನವನ್ನ ಮಾಡಿದ್ವಿ.
ಕಳೆದ ವರ್ಷ ನಮ್ಮ ಗಣೇಶ್ ನಾಯ್ಕ್ ಮುಗು ಅವರು, ಅವರನ್ನ ಒಪ್ಪಿಸ್ಬೇಕಂತೂ ಸಾಕ್ಬೇಕಾಯ್ತು, ಯಕ್ಷಗಾನ ಮಾಡದಷ್ಟೇ ತ್ರಾಸಾಯ್ತು. ಅವರನ್ನ ಕರ್ಕೊ ಬಂದು ಅವರಿಗೆ ಒಂದು ಸನ್ಮಾನವನ್ನು ಮಾಡಿದ್ವಿ. ಹೀಗೆ ಬೇರೆ ಬೇರೆ ವಲಯದಿಂದ, ಬೇರೆ ಬೇರೆ ಪ್ರದೇಶದಿಂದ ಒಬ್ಬ ಒಂದು ವರ್ಷ ಒಂದು ಭಾಗವತರು ಮಾಡ್ತಾ ಇದ್ವಿ, ಒಂದ್ಸಲ ಹಿನ್ನೆಲೆಯ ಗಾಯಕರು ಮಾಡ್ತಾ ಇದ್ವಿ, ಆ ಸಾರಿ ಆ ನಮ್ಮ ಮೊದಲೇ ಇವರನ್ನ ತಗೋತಿದ್ವಿ, ಪಾತ್ರಧಾರಿಗೆ ಮಾಡ್ತಾ ಇದ್ವಿ. ನಮಗೆ ಪ್ರತಿ ವರ್ಷ ಯಕ್ಷಗಾನಕ್ಕೆ ಸೆಟ್ ಅನ್ನು ಒದಗಿಸ್ಕೊಡ್ತಾ ಇರುವಂತ, ಪೆಟ್ಟಿಗೆಯನ್ನು ಕೊಡ್ತಾ ಇರುವಂತ ಭಾಸ್ಕರ್ ಅವ್ರಿಗೂ ಕೂಡ ನಾವು ಇದೇ ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡಿದ್ವಿ. ಹಾಗಾಗಿ ಇದು ನಿರಂತರವಾಗಿ ನಮ್ಮ ಜೊತೆಗೆ ಇರ್ತಾ ಇರುವಂತದ್ದು. ನಾವು ಇದನ್ನ ಒಂದು ಸಾಂಸ್ಕೃತಿಕ ಪಯಣ ಅಂತ ಅಂದ್ಕೊಂಡಿದ್ವಿ ಅಥವಾ ಸಾಂಸ್ಕೃತಿಕ ಜವಾಬ್ದಾರಿ ಅಂತ ಅಂದ್ಕೊಂಡು ಅದನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಇದರ ಜೊತೆಗೆ ಆ ಸಾಹಿತ್ಯ ಸಮ ಸಾಯನ ಸಾಹಿತ್ಯೋತ್ಸವ ಈ ತರದ ಅನೇಕ ಕಾರ್ಯಕ್ರಮಗಳು. ಇವತ್ತು ಹೀಗೆ ಒಂದು ಸನ್ಮಾನ ನಡೀತದೆ, ಅದರ ಜೊತೆಗೆ ಮಕ್ಕಳ ಯಕ್ಷಗಾನ ನಡೀತದೆ. ಕಳೆದ ಒಂದು ವರ್ಷಗಳಿಂದ ಗಣೇಶ್ ಭಂಡಾರಿ ಅವರು ಎರಡೂ ಕಡೆಗೆ ಮಕ್ಕಳಿಗಾಗಿ ಯಕ್ಷಗಾನವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಇಲ್ಲಿ ತರಬೇತಿ ನಡೀತಾ ಇತ್ತು, ಈ ಅಂಗಳದಲ್ಲೂ ನಡೀತಾ ಇತ್ತು ಮತ್ತು ಕೆರ್ಮಣೆ ಕಚತ್ಕೆ ಅನ್ನುವಂಥ ಊರಿನಲ್ಲೂ ಕೂಡ ನಡೀತಾ ಇತ್ತು. ಈ ಭಾಗದಲ್ಲಿ ತುಂಬಾ ಅವರ ಶಿಷ್ಯರಿದ್ದಾರೆ. ಅದೇ ಮಕ್ಕಳ ಯಕ್ಷಗಾನವನ್ನು ಅವರಿಗೆ ಯಾವಾಗಲೂ ಕೇಳೋರು, ಸಹಾಯದಲ್ಲಿ ಯಾವಾಗ ಯಕ್ಷಗಾನ ಮಾಡಿಸ್ತೀರಿ ನಮ್ಮದು ಅಂತ. ಅವರು ನೀವು ಬೇರೆ ಎಲ್ಲಿ ಮಾಡಿಸಿದ್ರು ಕೂಡ ಸಹಾಯದಲ್ಲಿ ಯಾವಾಗ ಮಾಡಿಸ್ತೀರಿ ಅನ್ನೋದೇ ಅವರ ಆದ್ಯತೆ. ಮತ್ತು ಆ ಹುಡುಗರೆಲ್ಲ ನಮ್ಮಲ್ಲಿ ಆ ಮಕ್ಕಳ ಕ್ಯಾಂಪ್ನಲ್ಲಿ ಪ್ರತಿ ವರ್ಷ ನಡೆಯುವ ಮಕ್ಕಳ ಕ್ಯಾಂಪ್ನಲ್ಲಿ ಇಲ್ಲೇನೆ ಬೆಳೆದಂತ ಹುಡುಗರಾಗಿರೋದ್ರಿಂದ ಅದೊಂದು ಆತ್ಮೀಯ ಸಂಬಂಧ ಇತ್ತು. ಆ ಕಾರಣಕ್ಕಾಗಿ ಇವತ್ತು ಇದು ಮುಗಿದ ಮೇಲೆ ಒಂದು ಯಕ್ಷಗಾನವನ್ನ, ಮಕ್ಕಳ ಯಕ್ಷಗಾನವನ್ನ ಇಟ್ಕೋತಿದ್ದೀವಿ. ಅದಕ್ಕೂ ಕೂಡ ತಾವೆಲ್ಲ ಇರಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೋತೇನೆ. ಗಣೇಶ್ ಭಂಡಾರಿ ಅವರು ಕೂಡ ಇದ್ದಾರೆ, ಅವರ ಹುಡುಗರು ಕೂಡ ಇಲ್ಲಿ ಇದ್ದಾರೆ. ಈ ವರ್ಷ ನಾವು ಸಾಯನ ಸಾಹಿತ್ಯೋತ್ಸವ ಮಾಡೋದಕ್ಕಾಗಿಲ್ಲ, ಕೋವಿಡ್ ಕಾರಣಕ್ಕಾಗಿ ನಾವು ಅದನ್ನ ಮಾಡೋದಕ್ಕಾಗಿಲ್ಲ, ಇದನ್ನ ಇಟ್ಕೊಂಡು ಮುಂದುವರಿಸ್ತಾ ಇದ್ದೇವೆ. ಇವತ್ತು ನಾವು ಪ್ರಶಸ್ತಿಯನ್ನ ಕೊಡ್ತಾ ಇರೋದು ಬೊಮ್ಮಯ್ಯ ವೆಂಕಟರಮಣ ಗಾಂವ್ಕರ್ ಇವರಿಗೆ. ಹೀಗೆ ಹೋದ ವರ್ಷ ಕೊಡಬೇಕು ಅಂತ ಅರ್ಸ್ತಾ ಇರುವಾಗ ಶ್ರೀಪಾದ್ ಒಂದು ದಿವಸ ಫೋನ್ ಮಾಡಿ, ಇಂಥವರೊಬ್ಬರು ದಕ್ಷಿಣ ಕನ್ನಡದಲ್ಲಿ ಶಿಕ್ಷಕರು ಇದ್ದಾರೆ ಗೊತ್ತಿದ್ಯಾ ಅಂತ ಕೇಳಿದ್ರೆ ನನಗೆ ಗೊತ್ತಿರಲಿಲ್ಲ. ಯಾರು ಅಂತ ಕೇಳಿದ್ರೆ ನನ್ನ ತಂದೆಯ ಜೊತೆಗೆ ತುಂಬಾ ಒಡನಾಟ ಇದ್ದವರು ಮತ್ತು ತಂದೆಯವರನ್ನು ಕೂಡ ಕುಣಿಸೋರು ಅನ್ನುವಂಥ ಒಂದು ಮಾತು ಹೇಳಿದಾಗ ಮತ್ತೆ ನಾವು ಅದಕ್ಕೆ ಇನ್ನೊಬ್ಬರನ್ನ ಆಯ್ಕೆ ಮಾಡೋದಕ್ಕೆ ಹೋಗಿಲ್ಲ, ಸರ್ಗೆ ಫೋನ್ ಮಾಡಿ ಅದನ್ನ ಕೇಳ್ಕೊಂಡ್ವಿ. ಅವರು ಅಷ್ಟೇ ಆ, ವಿನಯದಿಂದ ಅದನ್ನ ಒಪ್ಕೋಬೇಕು ಬೇಡವೋ ಒಪ್ಕೋಬೇಕು ಬೇಡವೋ ಅಂತೆಲ್ಲ ಅಂದ್ಕೊಂಡು ಪಾಪ ಅವರು ನಮ್ಮ ಜೊತೆಗೆ ಇವತ್ತು ಬಂದಿರೋ ತುಂಬಾ ಸಂತೋಷದ ಸಂಗತಿ. ಆ ಜೆ ಎಸ್ ಭಟ್ರು ಶಿಕ್ಷಕರಾಗಿದ್ರು, ಆರ್ ವಿ ಅವರು ಶಿಕ್ಷಕರಾಗಿದ್ರು, ಅವರು ಕೂಡ ಆ ಶಿಕ್ಷಕರಾಗಿದ್ದಾರೆ. ಶಿಕ್ಷಕರಾಗಿ ಆ ವೃತ್ತಿಯನ್ನ ಕೆಲಸ ಮಾಡ್ತಿರ್ತೀರ ಮುಖ್ಯವಾದಂತ ಸಂಗತಿ. ಹತ್ತೊಂಬತ್ತು ನೂರ ಅರವತ್ತ ಮೂರರಲ್ಲಿ ಅವರು ಜನ್ಮ ತಳೆದವರು. ಈಗ ಯಲ್ಲಾಪುರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕುಮಟಾದ ಆ ಹಿತ್ಲಮಕ್ಕಿ ಅವರ ಊರು. ಹಲವು ವರ್ಷಗಳ ಕಾಲ ಯಕ್ಷಗಾನದಲ್ಲಿ ಅವರು ತೊಡಕೊಂಡಂತವರು. ಹದಿನಾರನೇ ವಯಸ್ಸಿನಲ್ಲಿ ಕೃಷ್ಣನ ವೇಷದ ಮೂಲಕ ತಾನು ಆ ಯಕ್ಷಗಾನ ಕ್ಷೇತ್ರಕ್ಕೆ ಬಂದೆ ಅಂತ ಹೇಳ್ತಾರೆ. ಆಮೇಲೆ ಭಾಗವತಿಕೆಯನ್ನ ಮಾಡೋದಕ್ಕೆ ಅವರು ಪ್ರಾರಂಭವನ್ನ ಮಾಡಿಕೊಂಡ್ರು. ಹಂಗಾರಕಟ್ಟೆ ಮೇಳದಲ್ಲಿ ಅಲ್ಲಿ ಯಕ್ಷಗಾನ ತರಬೇತಿ ಕೇಂದ್ರದಲ್ಲಿ ಅವರು ತರಬೇತಿಯನ್ನು ಪಡೆದ್ರು. ಆಮೇಲೆ ಇವತ್ತು ಕೇಳಿದ್ರೆ ಯಾಜಿಯವರು ಹೇಳ್ತಾರೆ ನನ್ನನ್ನು ಕುಣಿಸಿದ್ರು ಅಂತ ಹೇಳ್ತಾರೆ, ಇನ್ನಾರೋ ಕೇಳಿದ್ರೆ ಇವರು ನನ್ನನ್ನು ಕುಣಿಸ್ತಾರೆ ಅಂತಾರೆ. ಹಾಗಾಗಿ ಉತ್ತರ ಕನ್ನಡದ ಅತ್ಯಂತ ಪ್ರಸಿದ್ಧ ಆ ಯಕ್ಷಗಾನ ನಟರನ್ನ ರಂಗದ ಮೇಲೆ ಕುಣಿಸಿದ ಖ್ಯಾತಿಯನ್ನು ಹೊಂದಿರುವಂತ ಆ ಗಾಂವ್ಕರ್ ಅವರನ್ನ ನಾವು ಇವತ್ತು ಸನ್ಮಾನಿಸ್ತಿರುತ್ತೀರಾ ಸಂತೋಷದ ಸಂಗತಿ. ಚಟಾಣಿಯವರಿಗೆ, ಯಾಜಿಯವರಿಗೆ, ಹೀಗೆ ಎಲ್ಲ ಪ್ರಸಿದ್ಧರನ್ನ ಅವರು ಆ ರಂಗದ ಮೇಲೆ ಕುಣಿಸಿದ್ದಾರೆ. ಮತ್ತು ಅವರ ಅವರ ಒಪ್ಪಿಗೆಯನ್ನು ಕೂಡ ಅವರು ಇವರಿಗೆ ನೀಡಿದ್ದಾರೆ ಅಂತ ಅನ್ಕೊಂಡಿದ್ದೇನೆ. ಅವರ ಕುರಿತು ನಾಲ್ಕು ಮಾತುಗಳನ್ನ ಯಾಜಿಯವರು ಆಮೇಲೆ ಆಡುವರಿರೋದ್ರಿಂದ ನಾನು ಮತ್ತೇನು ಹೆಚ್ಚನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಹೀಗೆ ಅನೇಕ ಪ್ರಶಸ್ತಿಗಳನ್ನ, ಗೌರವ ಸಮ್ಮಾನಗಳನ್ನ ಇಡೀ ಉತ್ತರ ಕನ್ನಡದಲ್ಲಿ ಗಳಿಸಂತವರು. ಅವ್ರ ಜೊತೆಗೆ ಬಿ ಎಸ್ ಗೌಡರವರೆಲ್ಲ ಅವರ ಯಕ್ಷಗಾನದ ತಂಡವೇ ಅವರ ಜೊತೆಗೆ ಬಂದಿದ್ದಾರೆ. ಇಂಥ ಒಂದು ಅಭಿಮಾನದ ಸಂಕೇತವಾಗಿ ಅವರೆಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ತೀರಾ ಸಂತೋಷದ ಸಂಗತಿ. ಕರ್ತೋಕದ ಸ್ಮೃತಿ ಆ ಕೃತಿ ಸ್ಮೃತಿ ಇವರು ಕೂಡ ಅವರನ್ನು ಸನ್ಮಾನಿಸಿದ್ದು. ಈ ಅಂಶಗಳನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು. ಹಿಂದೆ ಮಾತನಾಡಿದಾಗ ಒಂದು ತಾಳಮದ್ದಲೆ ಮಾಡೋದು, ಅದಕ್ಕೂ ಯಾಜಿಯವರು ಬರೋದು, ಇವರು ಭಾಗವತಿಕೆ ಮಾಡೋದು ಅಂತೆಲ್ಲ ಅಂದ್ಕೊಂಡ್ವಿ. ಆಮೇಲೆ ಅದು ಕೈ ಓಡಿಲ್ಲ, ಈ ಸಲ ಯಕ್ಷಗಾನವನ್ನ ಆ, ಇಟ್ಕೊಂಡ್ವಿ. ಹೀಗೆ ಒಂದು ಈ ನಮ್ಮ ಸನ್ಮಾನದ ಪಯಣದ ಜೊತೆಗೆ ಒಂದಾಗಿರುವಂತ ಬೊಮ್ಮಯ್ಯ ಗಾಂವ್ಕರನ್ನ ನಾನು ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಿದ್ದೇನೆ, ಚಿಂತನ ಮತ್ತು ಸಹಾಯನದ ಪರವಾಗಿ. ಸಹಾಯನ ಅನ್ನೋದೊಂದು ಜಾಗದ ಹೆಸರು. ಇಲ್ಲಿಯ ಚಿಂತನ ರಂಗಾಧ್ಯಯನ ಕೇಂದ್ರ ಅನ್ನೋದು ನಮ್ಮ ರಂಗಭೂಮಿಗೆ ಸಂಬಂಧಪಟ್ಟಂತ ವರ್ಕು. ಚಿಂತನ ಅನ್ನೋದು ನಮ್ಮ ಮೂಲ. ಈ ಚಿಂತನ ಅನ್ನೋದು ಒಂದು ದೊಡ್ಡ ಕುಟುಂಬ, ಅದರಲ್ಲಿ ಹೀಗೆ ಬೇರೆ ಬೇರೆ ಭಾಗಗಳನ್ನು ಮಾಡಿಕೊಂಡು ವರ್ಕಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ಚಿಂತನ ರಂಗಾಧ್ಯಯನ ಕೇಂದ್ರ, ಚಿಂತನ ಕಿರುಪುಸ್ತಕ ಮಾಲೆ, ಚಿಂತನ ಕನ್ನಡ ಪುಸ್ತಕ ಮಳಿಗೆ, ಚಿಂತನ ಹೀಗೆ ಬೇರೆ ಬೇರೆ ಮಾಡಿಕೊಂಡು ಹೀಗೆ ಅಲೆಮಾರಿಯಾಗಿದ್ದವರಿಗೆ ಇಲ್ಲಿ ಒಂದು ಸಹಾಯ ಅನ್ನೋದ್ರಲ್ಲಿ ನಾವು ಕೂತ್ಕೊಂಡು ವರ್ಕನ್ನು ಮಾಡೋದು. ಹಾಗಾಗಿ ಎಲ್ಲರೂ ಸೇರಿ ಮಾಡ್ತಾ ಇರುವಂತ ಕೆಲಸ ಇದು. ತೀರಾ ಇನ್ನೊಂದು ಖುಷಿಯ ಸಂಗತಿ, ಇದಕ್ಕೆ ಇವರು ನಾರಾಯಣ ಯಾಜಿಯವರು ನಮ್ಮ ಜೊತೆಗೆ ಇರೋದು. ತುಂಬಾ ಸಲ ಕರೀತಾ ಇದ್ವಿ, ಇವ್ರನ್ನ ಹಿಡಿಯೋದಿದ್ರೆ ಇನ್ನು ಬೇರೆ ದಾರಿ ಇಲ್ಲ ಅನ್ನುವ ಕಾರಣಕ್ಕಾಗಿ ಆ, ಅವರನ್ನ ಇವತ್ತು ಅತಿಥಿಯಾಗಿ ಬರಬೇಕು ಅಂತೇಳಿ ಕರೆದ್ವಿ. ಬಿಜಾಪುರದಲ್ಲಿರುವಾಗ ಅವರನ್ನ ಕರೆದಿದ್ವಿ, ಆದ್ರೆ ಅವರು ಈಗ ಹಾವೇರಿಯಿಂದ, ಅಂದ್ರೆ ಬಿಜಾಪುರದಲ್ಲಿದ್ದಾಗಲೂ ಕೂಡ ಅವರು ಎಷ್ಟು ನಿರ್ಮಲವಾಗಿ ಹೇಳಿದ್ರು ಅಂತಂದ್ರೆ, ತುಂಬಾ ದೂರ ತೊಂದ್ರೆ, ನಾನು ರಾತ್ರಿ ಹತ್ತೇನೆ, ಬೆಳಗ್ಗೆ ಬಂದು ಇಳಿತೇನೆ, ಮುಗಿಸ್ಕೊತೇನೆ, ರಾತ್ರಿ ಹತ್ತೇನೆ. ಅಂದ್ರೆ ನಮ್ಮ ಇಡೀ ಈ ವೈಚಾರಿಕ ಚರ್ಚೆ ಒಳಗಡೆಗೆ ಯಾಜಿ ಅವ್ರ ಜೊತೆಗೆ ತುಂಬಾ ಸಂದರ್ಭದಲ್ಲಿ ಚರ್ಚೆಯನ್ನ ಮಾಡಿದ್ದೇವೆ. ಆ ಅವ್ರ ಮನೆಗೆ ಬಿಜಾಪುರಕ್ಕೆ ಹೋದಾಗ್ಲೂ ಕೂಡ ಯಾವ ಸಂಗತಿಗಳು ಚರ್ಚೆ ಮಾಡ್ತಿರ್ಲಿಲ್ಲ, ಹೋದಾಗೆಲ್ಲ ಯಕ್ಷಗಾನ ಸುದ್ದಿನೇ ಹಾಕೋತಾ ಆ ಕಳೆದದ್ದು. ಮತ್ತೆ ಬರುವಾಗ ಹೇಳಿದ್ರು, ಆ ಒಂದ್ ಎರಡು ದಿವಸ ಎಲ್ಲರೂ ಸೇರುವಡಿಲ್ವಾ, ಇನ್ನೂ ಚರ್ಚೆ ಮಾಡೋದಿದೆ ಅಂತ ಹೇಳಿ ಹೇಳಿದೆ. ಅದಕ್ಕೆ ಬೇಕಾದ ಸಂದರ್ಭಗಳನ್ನ ಸೃಷ್ಟಿ ಮಾಡೋಣ ಅಂತ ಹೇಳಿ ಹಾಗೆ ಅವರು ಬಂದಿದ್ದಾರೆ. ಇತ್ತೀಚೆಗೆ ಆ ಜಲವಳ್ಳಿಯವರ ಬಗ್ಗೆ ಒಂದು ಪುಸ್ತಕವನ್ನ ಎಡಿಟ್ ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗಲೂ ಕೂಡ ಅವ್ರ ಜೊತೆಗೆ ಚರ್ಚೆ ಮಾಡಿದ್ವಿ. ಆ ಹೀಗೆ ಸದಾ ಯಕ್ಷಗಾನದ ಜೊತೆಗೆ, ಯಕ್ಷಗಾನದ ತಾಳಮದ್ದಲೆ ಜೊತೆಗೆ ಇದ್ದಂಥವ್ರು. ಏಕಾಗಿ ನನಗೆ ತೀರಾ ಆಶ್ಚರ್ಯ ಆಗುತ್ತು, ಅವರು ಒಂದು ಕಥಾ ಸಂಕಲನ ಕೂಡ ಬರೋದ್ರ ಮೂಲಕ ಅವರು ಕಥೆಗಾರರಾಗಿ ಕೂಡ ನಮ್ಮ ನಡುವೆ ತೀರಾ ಪ್ರಸಿದ್ಧರಾಗಿದ್ದಾರೆ. ಆ ಕೆಂಟಸಂಪಿಗೆ ಇಂಥ ಮುಂತಾದ ವೆಬ್ ಮ್ಯಾಗಝಿನ್ ನಲ್ಲಿ ಅವರು ಅಂಕಣ ಬರೀತಾರೆ. ಸಂಯುಕ್ತ ವಿಜಯ ಕರ್ನಾಟಕದಲ್ಲೂ ಕೂಡ ಅಂಕಣ ಬರ್ತಾರೆ. ಹೀಗೆ ಸಾಹಿತ್ಯ ಸಾಹಿತ್ಯೇತರ ಕ್ಷೇತ್ರದಲ್ಲೂ ಕೂಡ ತನ್ನನ್ನು ತೊಡಗಿಸ್ಕೊಂಡಂತ ಯಾಜಿಯವರು ಇವತ್ತು ನಮ್ಮ ಜೊತೆ ಇರೋದು ಆ ತೀರಾ ಸಂತೋಷ ಸಂಗತಿ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಆ, ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಆ ತಂದೆಯವರ ಜೊತೆ ಕೂಡ ಬಹುಶಃ ಅನೇಕ ಸಂದರ್ಭದಲ್ಲಿ ತಾಳಮದ್ದಲೆ, ಜಗಳ ಇತ್ಯಾದಿ ಎಲ್ಲೂ ಪಾಲ್ಗೊಂಡವರು, ಚರ್ಚೆಯಲ್ಲಿ ಪಾಲ್ಗೊಂಡವರು ಆಗಿರೋದ್ರಿಂದ ತೀರಾ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆಯೇ ಆ ನಾವೆಲ್ಲ ಸೇರಿ ಮಾಡೋದಾಗಿರುವಂತ ಕಿರಣ್ ಭಟ್ ಅವರು ಇವತ್ತು ವೇದಿಕೆಯ ಅಧ್ಯಕ್ಷತೆಯಾಗಿದ್ದಾರೆ, ಚಿಂತನದ ಅಧ್ಯಕ್ಷರು. ಆ ಒಂದು ದೊಡ್ಡ ಬಲ ಏನು ಅಂತಂದ್ರೆ ಅವರು ರಿಟೈರ್ಡ್ ಆಗಿರೋದನ್ನ ಕಾಯ್ತಾ ಇದ್ವಿ, ಈ ಸಲ ಅವರು ರಿಟೈರ್ಡ್ ಆಗಿದ್ದಾರೆ. ಆ ಸ್ವಲ್ಪ ದಿನದಲ್ಲಿ ಯಾಜಿಯವರು ಕೂಡ ರಿಟೈರ್ಡ್ ಆಗ್ತಾರೆ ಅನ್ನೋದನ್ನ ಕೇಳಿದ್ದೇವೆ. ಮತ್ತು ಮೇಲಿನ ಬಿಲ್ಡಿಂಗ್ ತೋರಿಸಿದಾಗ ಹೇಳಿದ್ದಾರೆ, ರಿಟೈರ್ಡ್ ಆದ್ಮೇಲೆ ನಾನು ಇತ್ಲಾಗ ರಾಶಿ ಸಲ ಬರ್ತೇನೆ ಅಂತೇಳಿ. ಬಹುಶಃ ಅದು ನಮಗೆ ಕೊಟ್ಟ ಆಶ್ವಾಸನೆ, ರಾಜಕಾರಣಿಗಳಲ್ಲ, ಕಲಾವಿದರು ಕೊಟ್ಟ ಆಶ್ವಾಸನೆ ಅಂತ ನಾನು ಅಂದ್ಕೋತೇನೆ. ಸದಾ ನಮ್ಮ ಜೊತೆಗೆ ಇರ್ತಾರೆ ಅಂತೇಳಿ ಕಿರಣ್ ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಆ ತಂದೆಯವರ ಒಡನಾಡಿಗಳಾಗಿರುವಂತಹ ಬಿ ವಿ ಭಂಡಾರಿ ಬಂದಿದ್ದಾರೆ. ಆ ನಮ್ಮ ಆರ್ ಆರ್ ಹೆಗ್ಡೆ ಅವರು ನಮ್ಮ ಜೊತೆಗೆ ಇದ್ದಾರೆ. ವಿಶೇಷವಾಗಿ ತಂದೆಯವರ ಜೊತೆಗೆ ಹಲವು ದಿನಗಳ ಕಾಲ ಜೊತೆಯಾಗಿ ಕೆಲಸ ಮಾಡಿದಂಥ ಮತ್ತು ಗೌರವ ಇಟ್ಕೊಂಡಿರುವಂಥ ಜಿ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಎಲ್ಲ ಅವರನ್ನ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ. ಬಿ ಎಸ್ ಗೌಡರು ಮತ್ತು ಅನೇಕ ಜನ ಆ ಸರ್ ಅವರ ಜೊತೆಗೆ ಅವರೆಲ್ಲ ಸ್ನೇಹಿತರು, ಅವರು ನಮ್ಮ ಸ್ನೇಹಿತರು ಅಂತ ಅಂದ್ಕೊಂಡು ಎಲ್ಲರನ್ನೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತ ಮಾಡ್ತೇನೆ.
ಅವ್ರ ತಮ್ಮ ಬಂದಿದ್ದಾರೆ, ಅವ್ರ ತಮ್ಮನೂ ಬಂದಿದ್ದಾರೆ.
ಮಾಧ್ಯಮದವರು ಅವರ ಮಾಧ್ಯಮದವರು ಬಂದಿದ್ದಾರೆ, ಕೃಷ್ಣಾನಂದವರೆಲ್ಲ ಬಂದಿದ್ದಾರೆ. ಮತ್ತು ತಮ್ಮೆಲ್ಲರನ್ನೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನ ಬಯಸ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ಮತ್ತು ಯಕ್ಷಗಾನ ಮುಗಿಯುವಲ್ಲಿವರೆಗೆ ತಾವೆಲ್ಲರೂ ಕೂಡ ಇರಬೇಕು ಅಂತ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆರ್ ವಿಯವರು ಯಕ್ಷಗಾನದ ತುಂಬ ದೊಡ್ಡ ಆಸಕ್ತರು ಹಾಗೂ ತಾಳಮದ್ದಲೆಯ ಕಲಾವಿದರು ಕೂಡ ಆಗಿದ್ರು. ಅವರ ಒಡನಾಡಿಯಾದಂತಹ ಜಿ ಎಸ್ ಭಟ್ರ ಹೆಸರಿನಲ್ಲಿ ಇವತ್ತು ನಾವು ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆರ್ಯವರು ಶಿಕ್ಷಕರು, ಜಿ ಎಸ್ ಭಟ್ರು ಶಿಕ್ಷಕರು. ಈಗ ನಾವೇನು ಸಮ್ಮಾನಕ್ಕೆ ಆಯ್ಕೆ ಮಾಡಿದ್ದೇವಲ್ಲ, ಬೊಮ್ಮಯ್ಯ ಗಾಂವ್ಕರ್ ಅವರು ಕೂಡ ಶಿಕ್ಷಕರು. ಅದರಲ್ಲೂ ಕೂಡ ಅವರು ಪಿ ಯು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ನನ್ನ ಡಿಪಾರ್ಟ್ಮೆಂಟು ಅನ್ನುವಂತಹ ಹೆಮ್ಮೆ ಕೂಡ ನನಗೆ ಇದೆ. ಇವತ್ತು ಜಿ ಎಸ್ ಭಟ್ರ ಮಕ್ಕಳಾದಂತಹ ಉದಯ್ ಜಿ ಭಟ್ ಅವರು ಬರಬೇಕಾಗಿತ್ತು, ಬರ್ತೇನೆ ಅಂತ ಹೇಳಿದ್ರು. ನಿರೀಕ್ಷೆ ಈಗಲೂ ಕೂಡ. ಶ್ರೀಪಾದ್ ಭಟ್ ಬರಬೇಕಾಗಿತ್ತು, ಪ್ರಸಿದ್ಧ ರಂಗ ನಿರ್ದೇಶಕರು. ಅವರ ನಾಟಕ ಬೆಂಗಳೂರಿನಲ್ಲಿ ಪ್ರದರ್ಶನ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಅವರು ಅಲ್ಲಿ ಇದ್ದಾರೆ. ಎಲ್ಲರ ಪ್ರತಿನಿಧಿಯಾಗಿ ಶ್ರೀಪಾದ್ ಭಟ್ರ ಸಂಗಾತಿಯಾದಂತಹ ಶಾಂತಲಾ ಭಟ್ ನಮ್ಮ ಜೊತೆಗೆ ಇದ್ದಾರೆ. ಕಳೆದ ವರ್ಷ ಬಹುಶಃ ಜಿ ಎಸ್ ಭಟ್ಟರ ಸಂಗಾತಿ ತಾರಾ ಭಟ್ ಅವರು ನಮ್ಮ ಜೊತೆಗೆ ಇದ್ರು, ಇವತ್ತು ನಮ್ಮ ಜೊತೆಗಿಲ್ಲ. ಗೌರವಪೂರ್ವಕವಾದ ನಮನಗಳನ್ನ ಅವರಿಗೆ ಸಲ್ಲಿಸ್ತಾ ಬೊಮ್ಮೈ ವೆಂಕಟರಮಣ ಗಾಂವ್ಕರ್ ಅವರನ್ನ ಅತಿಥಿ ಅಭ್ಯಾಗತರು ಹಾಗೆ ಎಲ್ಲರೂ ಸೇರಿ ಸನ್ಮಾನಿಸಬೇಕು ಅಂತ ಎಲ್ಲರಲ್ಲಿ ಕೇಳಿಕೊಳ್ತೇನೆ.
ಶಾಂತಲ ಶಾಂತಲ
ಶಾಂತಲಾ ಅವ್ರನ್ನ ಕರೆ.
And then, thank you.